ಫ್ರೆಂಡ್ಸ್, ಸಾಯಂಕಾಲ ನೋಡ್ರಿ, ಇಲ್ಲೊಬ್ರು ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಈ ವಿಡಿಯೋದೊಳಗೆ ಯಾವ ಥರ ನನ್ನ ದಿನಚರಿ ಇರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ರಿಕ್ವೆಸ್ಟ, ಎಲ್ಲರೂ ವಿಡಿಯೋನ ಪೂರ ನೋಡಿ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ, ಇಲ್ಲಿ ಶೇಂಗಾ ಹಾಕಿ ನೋಡ್ರಿ, ಸ್ವಚ್ಛಗ ಕಸ ಹುಡ್ಕೊಂಡಿನ್ರಿ, ಹಾಗಾಗಿ ಇಲ್ಲೇ ಹಾಕ್ತೀನಿ. ಒರೆಸ್ತೀನಿ ರೀ, ದಿನ ದಿನ ಸ್ವಚ್ಛ ಮಾಡ್ತೀನಲ್ಲ. ಇವು ಶೇಂಗಾ ನಡೀತಾವ್ರಿ, ಮ್ಯಾಗಿನ ಹುರಿದು ಮ್ಯಾಗಿನ ಸೊಟ್ಟಿ ಅದೆಲ್ಲನೂ ಸುಲಿತೀವಿ ಅಂತೇಳಿ. ಕಬೂತರ್ ನೋಡ್ರಿ ಫ್ರೆಂಡ್ಸ, ಪಕ್ಷಿಗಳು ನೋಡ್ರಿ, ಎಲ್ಲ ಶೇಂಗಾ ಎಲ್ಲ ತಿಂದು ಖಾಲಿ ಮಾಡತ್ತವ. ಸೊ ಮಗಳನ್ನ ಇಲ್ಲೇ ಕೊಂಡ್ರಿಸ್ತೀನಿ ಸ್ವಲ್ಪ ಹೊತ್ತು ನೋಡವ ಅಂತೇಳಿ, ಯಾಕಂದ್ರೆ ಇಲ್ಲಿ ಬಿಸಿಲು ಬರೋದು ಭಾಳ ಕಡಿಮೆ ರೀ ಫ್ರೆಂಡ್ಸ. ಹಾಗಾಗಿ ಸ್ವಲ್ಪ ಬಿಸಿಲಿದ್ದಾಗನೇ ಒಂಚೂರು ಅಂದ್ರೆ ಈ ನೀರು ಹೊಡೆದಿರ್ತಾರೆ ನೋಡ್ರಿ, ಸ್ವಲ್ಪ ಬಿಸಿಲಿಗಿದು ಆತವಪ್ಪ ಅಂದ್ರೆ ಚೆನ್ನಾಗಿ ಉರಿತಾವು, ಫ್ರೈ ಆಗ್ತಾವು ಅದಕ್ಕಂತೇಳಿ. ಸೊ ಈಗ ಒಂದು ಸ್ವಲ್ಪ ತೆಕ್ಕಿನೂ ಕೂತಾಡ್ರಿ ಈಗ. ಇರ್ಲಿಕ್ಕಂದ್ರೆ ಎಲ್ಲ ಹಾಳು ಮಾಡಿಬಿಡ್ತಾವ್ರಿ. ನಾ ಇಲ್ಲಿ ಕೂತ್ನಂದ್ರೆ ಒಳಗಡೆ ಕೆಲಸ ಐತಿ, ಮತ್ತು ಅದು ನಿಂತು ಬಿಡ್ತೈತಿ, ಅದಕ್ಕಂತೇಳಿ ಸ್ವಲ್ಪ ಚೆನ್ನಾಗಿ ಇದು ಆಗಲ್ರಿ ಇಷ್ಟ ಬಿಸಿಲ್ನ್ಯಾಗ. ಮತ್ತೇನು ಮಾಡೋದು ಇದ್ದಿದ್ರೊಳಗನೆ. ಅಲ್ಲಿ ಬಾಡ್ಗೆ ಮನ್ಯಾಗ ಎಲ್ಲಿ ಹೊಂಟ್ತೀರಿ ಅಲ್ಲಿ ಬಿಸಿಲು ವಜ್ಜಾಗಿತ್ತು, ಇಲ್ಲಿ ಬಿಸಿಲು ಒಮ್ಮೊಮ್ಮೆ ಅಪರೂಪ ಆಗ್ಬಿಡುತ್ತೆ ನೋಡ್ರಿ. ಹಿಂಗೆ ನೋಡ್ರಿ ಫ್ರೆಂಡ್ಸ, ಇದ್ದಾಗ ಗೊತ್ತಾಗಲ್ಲ, ಏನಿರಲ್ಲ ಅದನ್ನು ನೆನೆಸ್ತೀವಿ. ಅಲ್ಲೇ ಯವ್ವ ಯಾವಾಗ ತಣ್ಣಗೆ ತಂಪನಾಗ ಇರ್ತೀವಿ ಅನಿಸ್ತಿತ್ತು. ಜೀವನ ಹಿಂಗೆ ನೋಡ್ರಿ, ಒಂದೊಂದು ಟೈಮ್ದಾಗ ಒಂದೊಂದು ಥರದ ಅನುಭವ ಆಕೋತ ಹೋಗ್ಬಿಡ್ತಾವೆ. ನೀರಡಿಕೆ ಭಾಳ ಆಗುತ್ತೆ ನೋಡ್ರಿ. ಈಗ ಆಲ್ರೆಡಿ ಬಿಸಿಲು ಚಾಲೂ ಆಯ್ತಲ್ರಿ ಫ್ರೆಂಡ್ಸ, ದಗಸ್ತೈತೆ ನೋಡ್ರಿ. ಬೆಳಗ್ಗೆ ಸ್ವಲ್ಪ ಥಂಡಿ ವಾತಾವರಣ ಇರುತ್ತ, ಇವತ್ತು ಹೇಳ್ದಂಗೆಲ್ಲ ನೀರು ಕುಡಿಬೇಕಂತ ಅನಿಸ್ತದ ನೋಡ್ರಿ. ಇಷ್ಟು ದಿನ ಅಷ್ಟು ನೀರಿಂದ ಹಾಕಿದ್ದಿಲ್ಲ. ಗಟ ಗಟ ಒಮ್ಮೆ ನೀರು ಕುಡಿಯೋಕೆ ಹೋದ್ರೂ ಒಂಥರ ಇದಾಗಿದ್ದಂಗೆ ಆಗ್ತದೆ ಫ್ರೆಂಡ್ಸ. ಈಗ ಅಡ್ಗೆ ಶುರು ಮಾಡ್ಬೇಕ್ರಿ. ಸ್ವಲ್ಪ ಎಣ್ಣೆದಿದ್ದೆಲ್ಲ ಹೋಗ್ತದ್ರಿ ಒಗ್ಗರಣೆ ಹಾಕಿದ್ದೆಲ್ಲ, ಹಾಗಾಗಿ ನಾ ಮುಂದಿದ್ದಾಗ ಅಷ್ಟೇ ಇದನ್ನ ಕಾಚಿನ ತೆಗಿತೀನಿ ರೀ. ನಾನು ಆ ಕಡೆ ಎಲ್ಲ ಇದ್ನಂತಪ್ಪ ಅಂತಂದ್ರೆ ಇದನ್ನ ಜಾಳಿ ಅಂತಾರೆ ನೋಡ್ರಿ ಫ್ರೆಂಡ್ಸ್, ಸೊಳ್ಳೆ ಪರ್ದಿ ಥರ ಇದೊಂದು ಇಟ್ಟಿರ್ತೀನಿ, ಸ್ವಲ್ಪ ಇರ್ಲಿ ಹವಾ ಸಿರಿ ಗಾಳಿ ಬೆಳಕು ಇಲ್ಲ ಅಂತೇಳಿ. ಇಲ್ಲಿಕ ಗ್ಯಾಸ್ ಆನ್ ಮಾಡಿ ಅಲ್ಲಿ ಹೋದ್ರೂ ಗಾಳಿ ಒಮ್ಮೆ ಹಾರ್ ಬಿಡ್ತೈತ್ರಿ. ಮುಂದೆ ಇದ್ನಪ್ಪ ಅಂದ್ರೆ ಲಕ್ಷ ಕೊಡಕ್ ಬರುತ್ತಾ, ಅದಕ್ಕಂತೇಳಿ ಸದ್ಯಕ್ಕ ನಾಷ್ಟದೆಲ್ಲ ಆಗೈತ್ರಿ. ಯಪ್ಪ. ರವಿವಾರ ದಿನದ ಬ್ಲಾಗ್ ನೋಡ್ರಿ. ಈಗ ಒಂದ್ ಕಡೆಗ ಅನ್ನಕ್ಕೆ ಇಡ್ತೀನಿ ರೀ, ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ತೀನಿ. ಕೆಲಸ ಹಂಗೆ ನಡೆದಿದಾವ ನೋಡ್ರಿ, ಒಂದು ಒಂದು ಕೆಲಸ ಮಾಡ್ಕೊಳಕತ್ತೀನಿ. ಎರಡು ವಾಟಿ ಇಡ್ತೀನಿ ರೀ ಅನ್ನಕ್ಕ.
ಬ್ಯಾಸಿಗೆ ಕೆಲಸ ಲಘು ಲಘು ಆಗ್ತದ್ರಿ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ, ಮಳೆಗಾಲದಾಗ ಕೆಲಸನೇ ಇದಾಗಲ್ರಿ. ತಂಡ್ಯಾಗ ಮಳೆಗಾಲದಾಗ ಸ್ವಲ್ಪ ಕೆಲಸ ಲಘು ಲಘು ನನಗೆ ಅನ್ಸಂಗಿಲ್ಲ, ನಿಮ್ಗೆ ಹೆಂಗೆ ಆಗುತ್ತೋ ಹೇಳ್ರಿ ನಾನು. ಏ ಪಿಲ್ಲು ಆಯ್ತೇನವ? ಪೌಡ್ರ್ ಅದು ಏನು ಹಚ್ಚಿಡಂಗಿಲ್ರಿ ಅಕ್ಕಿಗಿರಿ ನಾನು, ಯಾಕಂದ್ರೆ ಸ್ವಲ್ಪ ತಂದಿರ್ತೀವಿ ಮತ್ತು ಅಷ್ಟಕ್ಕೂ ಅಷ್ಟೇ ಯೂಸ್ ಆಗ್ತಾವ. ಹುಳ ಆಗೋತನ ಅವಕ್ಕೆ ಇರದೇ ಇಲ್ರಿ, ಖಾಲಿ ಆಗಿಬಿಡ್ತಾವ. 5 ಕಿಲೋ ತೊಗೊಂಡ್ ಬಂದಾರ್ರಿ ಅಕ್ಕಿನ. ನಡ್ಬರ್ಕ್ ನಡ್ಬರ್ಕ ರೇಷನ್ ಅಕ್ಕಿ ಖಾಲಿ ಆಗ್ಯಾವು. ಮತ್ತು ಅವ ಒಂದಿನ ಬಿಸಿ ಬಿಸಿದು ರಾತ್ರಿ ಟೈಮ್ದಾಗ ಬಿಸಿ ಬಿಸಿದು ರೇಷನ್ ಅಕ್ಕಿ ಮಾಡ್ಬಿಡ್ತೀವಲ್ಲ, ಹಂಗಾಗಿ ಪರವಾಗಿಲ್ರಿ. ಒಂದು ತಿಂಗಳು ಹೋಗ್ತಾವ ನಮ್ಗೆ, ಹುಳ ಆಗೋ ಚಾನ್ಸಸ್ ಇರಂಗಿಲ್ಲಲ್ಲ. ನಾ ಇವಾಗ ಅನ್ನ ಕಡಿಮೆ ಮಾಡೀನಿ ಫ್ರೆಂಡ್ಸ್. ನಮ್ಮ ಯಜಮಾನ್ರಿಗೆ ಅನ್ನ ಬೇಕು ಎರಡು ಟೈಮು, ಅವರಿಗೋಸ್ಕರನಾದ್ರೂ ಮಾಡಬೇಕು. ಇಲ್ಲೂ ಅಷ್ಟು ಅನ್ನ ಇಷ್ಟ ಪಡಲ್ರಿ ಅವ, ಚಪಾತಿ ಇದ್ರೆ ಸಾಕು ಅವನಿಗೆ. ಉಪ್ಪು ಹಾಕಿನಿ. ಈಗ ಏನೈತಿ ಉದ್ರ ಬೇಳೆ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡಿನ್ರಿ. ಸೊ ವಿಡಿಯೋ ಲೆಂತಿ ಆಗುತ್ತಾ. ಮಗಳು ನೋಡ್ರಿ ಹಂಗೆ ಇಡೀ ಒಪ್ಪರಿ. ಮಗಳು ಈ ಸದ್ಯಕ್ಕೆ ಇದು ಮಾಡ್ತಾಳಂತ್ರಿ, ಗಿಡಕ್ಕೆ ನೀರು ಹಾಕ್ತಾಳಂತ. ಬಾಟ್ಲೆ ತುಂಬ ಅವು ಒಮ್ಮೆ ಮ್ಯಾಗಿಂದ ಹಾಕಕ್ಕೆ ಹೋದ್ರೆ ತಳಗರ ಮಣ್ಣದೆಲ್ಲ ಚೆಲ್ಲಿ ಬಿಡ್ತದ್ರಿ ಸ್ವಲ್ಪ. ಹಂಗಾಗಿ ಮ್ಯಾಗ ಬಾಟ್ಲಿ ತೂತು ಹಾಕಿವಿ ನೋಡ್ರಿ, ಸ್ವಲ್ಪ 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 ನೀರು ಹಿಂಗ್ದಂಗೆಲ್ಲ ಹಾಕ್ತಾಳೆ ಆಕೆ, ಖುಷಿ ಭಾಳ. ಸೊ ಇವಾಗ ನಾ ಈ ಕಡೆ ಅನ್ನಕ್ಕೂ ಇಟ್ಟಿನಿ ರೀ, ಈ ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟಿನಿ ನೋಡ್ರಿ, ಉದ್ರ ಬೇಳೆ ಮಾಡಿದ್ರೆ ಆಯ್ತು ಅಂತೇಳಿ. ಎರಡೂ ಆತವು ಕೆಲಸ. ಮತ್ತು ಆ ಗ್ಯಾಪ್ನಾಗ ಈಗ ನಾ ಏನು ಮಾಡ್ತಂದ್ರೆ ಇಷ್ಟು ಬಾಂಡೆಗಳು ಅದಾವೆ ರೀ, ಬಡ ಬಡ ಬಾಂಡೆ ತಿಕ್ಕೊಂಬಿಡ್ತೀನಿ. ತಂದು ಹಾಲು ಎಟ್ಟಕ್ಕೆ?
20, ಇದು 30.
ಎರಡು ಕೂಡಿ ಎಟ್ಟಾತು?
50.
20, 30, 50. ಪರ್ಫೆಕ್ಟ್ ಕನ್ನಡ ಮಾತಾಡ್ತಾಳ್ರಿ ನನ್ನ ಮಗಳು. ನೀವು ಅಂತೀರಿ, ಕೆಲವೊಬ್ರು ಕಮೆಂಟ್ ಮಾಡ್ತೀರಿ, ಸ್ನೇಹಾಗ ಕನ್ನಡ ಮಾತಾಡಕ್ಕೆ ಹೇಳ್ರಿ ಅಂತೇಳಿ. ಡೋರ್ ಲಾಕ್ ಮಾಡಿನೇ ಕುಂಡ್ರತ್ ನೋಡ್ರಿ ಫ್ರೆಂಡ್ಸ್. ಕೆಲವೊಮ್ಮೆ ಡೋರ್ ಓಪನ್ ಇಟ್ಟರೆ ಒಣ ಒಣ ಕಿರಿಕಿರಿ ಬರ್ತಾವ್ರಿ. ನನ್ನ ಮಗ ಅರ್ಧ ತಾಸು ಮೈ ತಕೊಂಡಾನ್ರಿ. ಅವೇನು ತೊಳೆದು ತುಂಬ್ಕೊಂಡೇನು ಹಂಗೆ ತುಂಬ್ಕೊಂಡೆ ಬಾಟ್ಲಿನೇ? ಎಲ್ಲಿ ತುಂಬ್ಕೊಂಡು ನೀರು?
ಗ್ಲಾಸ್मध्ये.
ನೀರು ಎಲ್ಲಿವು? ಇವ ತೊಗೊಂಡಿಲ್ಲ ಏನು ಮೊದಲೇ ತೊಗೊಂಡು? ಅದು ಬಾಟ್ಲಿ ತೊಳೆದೇನಪ್ಪು? ಇಲ್ಲ ತಾಯಿಲ್ಲ ಅದನ್ನು.
त्याने पण तूच मारून त्याला.
ಆ ತೊಳಿಲಾರ್ದ ಧೂಳು ಇರ್ತೈತಿಲ್ಲ ಒಳಗೆ, ಹೊಟ್ಟೆ ನುಸುತ್ತಿಲ್ಲಪ್ಪು.
आमचं कबूतर बघ म्हणले ना त्याला.
ನೋಡ ಮೇಲೆ ನಡಿ.
तूत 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 तूत
ಇಲ್ಲ, ಹಂಗೆ ಅದಾವ. ಇಲ್ಲೇ ಕುಂದ್ರ ಒಂದು 10 ನಿಮಿಷ.
ಅದು ತೂ ಬಸ್ ಎವಡೆ.
ಇಬ್ರು ಕುಂದ ಇಲ್ಲೇ ಇಬ್ರು ಕುಂತಿರಿ. ಈಗ ನನ್ನ ಮೊಬೈಲ್ದಾಗ ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ನಾನೀಗ. ಡಾಟಾ ಇಲ್ಲ, ಟಿವಿ ಕನೆಕ್ಟ್ ಮಾಡಿ ನಾ ಕೊಡಲ್ಲ. ಸ್ವಲ್ಪ ಇದು ಮಾಡಮ್ಮವ್ವ, ಕೈ ಎಡ್ಸ್.
ನೀ ಬಿ ಕರ್ತದೆ.
ಇಬ್ರು ಮಾಡ್ರಿ. ಬಿಸಿಲಿದ್ದಲ್ಲಿ ಮಾಡ್ರಿ. ಪಿಲ್ಲಿ ಆ ಕಡೆ ಬಿಸಿಲೈತೆ ನೋಡಿ, ನೀ ಎಲ್ಲಿ ಕುಂದ್ರು. ಆ ಬಂಡಿ ಮೇಲೆ ಬಿಸಿಲೈತೆ ನೋಡಿ, ಸ್ವಲ್ಪ ಇದು ಆತವ್ರಿ. ಹಸಿ ಕಿಚ್ಚದವ ಶೇಂಗಾ. ಅಲ್ಲ ಅಪ್ಪು, ಅಲ್ಲಿಗ ಬಿಸಿಲಲ್ಲಿ ಐತಿಲ್ಲ, ಇಲ್ಲೇ ಸ್ವಲ್ಪ ಬರ್ತೈತ್ರಿ ಇಲ್ಲಿ ತನ. ಮತ್ತು ಈ ಕಡೆ ಮುಂದೆ ಮುಂದೆ ಇಲ್ಲ ಬಿಸಿಲು ಅಷ್ಟೇ ಹೆಚ್ಚಿಲ್ಲ ನೋಡ್ರಿ. ಇಲ್ಲಿ ಇದು ಇಲ್ಲ ಇರ್ದಂಗೆ ಇದೇ ಒಂದು ಇದೆಲ್ಲ ಪರ್ಶಿ ತುಂಬಿ ಬರ್ತೈತಿ ಸದ್ಯ. ಆಯ್ತು ರೀ, ಈಗ ಇನ್ನೊಂದು 10-15 ನಿಮಿಷ ಮತ್ತು ಸ್ವಲ್ಪ ನೆರಳು ಬಂದಂಗೆ ಆಗ್ಬಿಡ್ತಂದ್ರೆ ಆಯ್ತು. ಗುಂಪಿ ಮಾಡಬೇಡ್ರಿ, ಅಗಲ್ ಮಾಡ್ರಿ ಅಂದೆ ನಿಮಗೆ ನಾ. ಬಿಸಿಲಿದ್ದಲ್ಲಿ ಹಿಂದಕ್ಕೆ ಸರಿ. ಓ, ನೀವು ಆ ಸುಡ ಬಂಡಿ ಮ್ಯಾಗ ಕೂತಿಯಲ್ಲ, ನೀ ಹಿಂದಕ್ಕೆ ಸರಿ. ಸುಡ ಬಂಡಿ ಮ್ಯಾಗ ಶೇಂಗದ ತಾಳಂದೆ ನಾನು ನಿನಗಪ್ಪು.
त्याला ते येतच नाही करायला.
ವಿಡಿಯೋ ಕಪ್ಪು ಕಪ್ಪು ಬರತ್ತದ್ರಿ. ಅನ್ನನೂ ಆಯ್ತು ನೋಡ್ರಿ, ಅಳ್ಳಕ್ಕೆ ಬಿಟ್ಟಿನಿ ಒಂದೆರಡು ನಿಮಿಷ. ಬ್ಯಾಳೆನೂ ಕುದ್ದು ನೋಡ್ರಿ. ಉದ್ರಿ ಬ್ಯಾಳೆಗಿರಿ ಫ್ರೆಂಡ್ಸ್ ಇವು, ಅದಕ್ಕೆ ಸ್ವಲ್ಪ ಈ ಥರ ಕುದಿಸ್ಕೊಂಡಿನಿ. ಬಾಂಡೆನೂ ಅದು ರೀ.
ಫ್ರೆಂಡ್ಸ್, ಇವಾಗ ನೋಡಿರಿ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಪಲ್ಯ ಶೇರ್ ಮಾಡ್ಕೊತಾ ಇದ್ದೀನಿ. ರುಟೀನ್ದೊಳಗನೆ ಇದನ್ನು ಕೂಡ ಆ್ಯಡ್ ಮಾಡಿ ನೋಡಿರಿ. ಕಡೆಗೆ ಒಳಗೆ ಎಣ್ಣೆ ಹಾಕಿ ಜೀರಿಗೆ ಸಾಸ್ವೆ ಹಾಕ್ಕೊಂಡಿನಿ, ಬೆಳ್ಳುಳ್ಳಿನ ಕುಟ್ಟು ಹಾಕ್ಕೊಂಡಿನಿ ರೀ. ಅದಾದ್ಮ್ಯಾಗ ಮತ್ತೆ ಒಂದು ಸಣ್ಣ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೊಂಡಿನಿ ರೀ. ಸ್ವಲ್ಪ ಈಡಾಗ್ತದೆ ಪಲ್ಯ ಅಂತೇಳಿ. ನೋಡೋಕೆ ಸಿಂಪಲ್ ಅನ್ಸಿದ್ರು ಟೇಸ್ಟ್ ಮಸ್ತ್ ಇರುತ್ತೆ ರೀ ಇದು. ಕರಿಬೇವು ಹಾಕೊಳತ್ತೀನಿ ನೋಡಿರಿ. ಈಗ ಒಂದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಳತ್ತೀನಿ ನೋಡಿರಿ. ಪ್ರತಿದಿನ ಸಿಂಪಲ್ಲಾಗಿರುವಂಥ ಅಡುಗೆನೇ ಮಾಡ್ತಾಯಿರ್ತೀನಿ, ಬಟ್ ಹೆಲ್ದಿಯಾಗಿರುವಂಥ ಅಡುಗೆ ನೋಡಿರಿ. ಅರಿಶಿನ ಪುಡಿನ ಈಗ ಹಾಕೋತೀನಿ ನೋಡಿರಿ, ಮಿಕ್ಸ್ ಕೊಟ್ಕೊತೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡಿ ಅದಾದ್ಮ್ಯಾಗ ಒಂದು ಟಮಾಟೆಯನ್ನು ಕಟ್ ಮಾಡಿ ಹಾಕ್ಕೊಂಡು ಈಗ ಉಪ್ಪನ್ನು ಕೂಡ ಹಾಕೊಳತ್ತೀನಿ ನೋಡಿರಿ. ಉಪ್ಪು ಹಾಕ್ಕೊಂಡು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೀನಿ. ಅದಾದ್ಮ್ಯಾಗ ನಾನು ತೊಗರಿಬೇಳೆನ ಕುದಿಸಿಟ್ಕೊಂಡಿದ್ದೆ ರೀ. ಜಾಸ್ತಿ ಹಣ್ಣು ಬೀಳಂಗೆ ಕುದಿಸಿದ್ರೆ ಸಾಂಬಾರ್ದಂಗೆ ಆಗ್ಬಿಡುತ್ತೆ. ಸ್ವಲ್ಪ ಈ ಥರ ಬೇಳೆ ಬೇಳೆ ಥರ ನಮ್ಗೆ ಗಟ್ಟಿಯಾಗಿ ಕಾಣಿಸ್ಬೇಕು, ಆ ಲೆವೆಲಿಗೆ ಕುದಿಸ್ಕೊಂಡು ಇವಾಗ ಬೇಳೆ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಳತ್ತೀನಿ ರೀ. ಅದಾದ್ಮ್ಯಾಗ ಇದು ನೋಡಿರಿ ಗುರಳ್ ಪುಡಿ. ಗುರಳ್ ಪುಡಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ ನೋಡಿರಿ ಪಲ್ಯಕ್ಕೆ. ಸೊ ಇದು ಕಟ್ಟಿ ರೊಟ್ಟಿ ಜೊತೆಗೆ, ಬಿಸಿ ರೊಟ್ಟಿ, ಬಿಸಿ ಚಪಾತಿ ಮತ್ತು ಅನ್ನದ ಜೊತೆಗೂ ಕೂಡ ಮಸ್ತಾಗಿರುತ್ತೆ ನೋಡಿರಿ ಇದು. ಸಾರು ತಿಳಿಯಾಗಿ ಮಾಡ್ಕೊತೀವಿ, ಇದು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ಟೇಸ್ಟ್ ಮಸ್ತ್ ಇರುತ್ತೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತಾಗಿರುವಂಥ ಉದ್ರಿಬೇಳೆ ಪಲ್ಯ ರೆಡಿ.
<laughs> ಏನು ಮಾಡಿದೆ ಎಲ್ಲ?
ನೋಡ್ರಿ ಚಂದ ಇಟ್ಟ ನನ್ನ ಪಿಲ್ಲು ಸ್ನೇಹ ನೋಡ್ರಿ ಈಗ.
दीदी वाटी घेतली ते मीच वाटी घेतलं.
ಸರಿ ಸರಿ, ನಾನು ಇನ್ನೂ ಹೇಳಕತ್ತೀನಿ ಅಪ್ಪ, ನಮ್ಮ ಪಿಲ್ಯನ ತಂದಾನಂತೇಳಿ.
तिथे मी घालत होतो ते का घातली?
ಚಮಚನ ನೋಡ್ರಿ ಎಷ್ಟು ಮಸ್ತಾಗಿಟ್ಟ ನಾವು ಫ್ರೆಂಡ್ಸ. ಹಂಗೆ ನೋಡ್ರಿ ಪಲ್ಯನೂ ಮಾಡಿಕೊಂಡೆ, ರೊಟ್ಟಿ ಮಾಡಿದೆ. ರೊಟ್ಟಿ ತೋರ್ಸು ಪಿಲ್ಲು. ಅನ್ನ ತೋರಿಸು. ಹಾಕಿ ನೋಡ್ರಿ ನೆಕ್ಕಾಕತ್ತಿದ್ದಾಳೆ ಮೊಸ್ರಿನ ಆಳಿ. ವಾವ್, ಏನೇನು ಮಾಡಿನಪ್ಪ ಇವತ್ತು ಅಡ್ಗೆ?
ಆ?
ಏನೇನು ಮಾಡೀನಿ ಅಡ್ಗೆ?
भाकरी, भात आणि भाजी.
ಮತ್ತು
अजून पैसा.
ಪೈಸಾ
पैसा पैसा नाही, पैसा पैसा बघ पैसा.
बघ पैसा.
असं झालंय.
ಇಡು ಅಲ್ಲೇ ಅದ್ರ ಮ್ಯಾಗ ಇಡು.
बघ असं तो असायला 80 वर्ष लागलं.
ಫ್ರೆಂಡ್ಸ, ಬಾಂಡೆ ತಿಕ್ಕೊಂಡು ಆದ್ಮ್ಯಾಗ ಪಲ್ಯ ಮಾಡಿಕೊಂಡು ಮತ್ತು ರೊಟ್ಟಿ ಮಾಡ್ದೇನಿ ರೀ.
काय? 80 वर्ष.
ಬಿಸಿ ಬಿಸಿ ರೊಟ್ಟಿ, ಅನ್ನನೂ ಆಗಿತ್ತು ಮತ್ತು ಪಲ್ಯನೇ ಆಗಿತ್ತು. ರೊಟ್ಟಿ ಮಾಡಿಕೊಂಡು ಶೇಂಗಾ ಇದ್ದು ನೋಡ್ರಿ, ಮತ್ತು ಹಂಗೆ ಸ್ವಲ್ಪ ಬಿಸಿ ಬಿಸಿ ಹಂಚಿರ್ತ ನೋಡ್ರಿ, ಹಂಗೆ ಹುರ್ಕೊಂಡ್ರೆ ಆಯ್ತು ಅಂತ. ಯಾಕಂದ್ರೆ ಈಗ ರೊಟ್ಟಿ ಮಾಡಿದಿನ ಈತ ಕಬ್ಬಿಣ ಹಂಚು ಮಸ್ತ್ ಕಾದಿರ್ತೈತಿ, ಅದಕ್ಕೆ ಹುರ್ಕೊಂಬಿಟ್ರೆ ನನಗೂ ರಿಲ್ಯಾಕ್ಸ್ ಆದಂಗೆ ಆಗ್ಬಿಡ್ತೈತಿ. ಈಗ ಆಲ್ರೆಡಿ ಶೇಂಗಾದ ಪುಡಿನ ಖಾಲಿ ಆಗೈತಿ. ಸೊ ಕರೆಕ್ಟ್ ಟೈಮಿಗೆ ಹುರ್ಕೊಂಡು ಇಟ್ಬಿಡ್ತೀನಿ ರೀ. ಅಂದರೆ ಗ್ಯಾಸನ್ನು ಉಳಿತಾಯ ಆಗ್ತೈತಿ, ಟೈಮ್ನು ಸೇವ್ ಆಗ್ತೈತಿ, ನಮ್ಗೆ ಬೇಕಾದಾಗ ಇಮಿಡಿಯೇಟ್ಲಿ ಏನಾದರೂ ಮಾಡ್ಕೊಬೋದು. ಪ್ರತಿ ಸರಿ ಹೇಳ್ತೀನಿ ನಿಮ್ಗೆ ಲಾಗ್ದೊಳಗೆ, ಅದೆಲ್ಲ ನೀವು ನೋಡಿರ್ತೀರಿ ಫ್ರೆಂಡ್ಸ.
एक चमचा ह्याला दे.
ಹಾಲು ಕಾಸ್ಕೊಂಡಿನಿ ರೀ. ರೊಟ್ಟಿ ಮಾಡಿದ್ನೆಲ್ಲ ಇದನ್ನೆಲ್ಲ ಒಂದು ಸ್ವಲ್ಪ ಒರೆಸ್ಕೊಂಡಿನಿ, ಗ್ಯಾಸ್ ಕಟ್ಟಿ ಒರೆಸ್ಕೋಬೇಕು.
अजून एक दे चमचा.
ಇಲ್ಲೆಲ್ಲ ಈಗ ಪುಟ್ಟಿ ಇಟ್ಟಿದ್ದೆ ನೋಡ್ರಿ ಶೇಂಗಾ ಹುರ್ಯಾಕ, ಅದಕ್ಕಂತೇಳಿ ಲಾಸ್ಟಿಗೆ ಇದೊಂದು ಅರ್ಧ ಕಿಲೋದ ಸದಾವ್ರಿ ಫ್ರೆಂಡ್ಸ್ ಇವು ಶೇಂಗಾ. ಇವನ್ನೇನೈತಿ ಸಣ್ಣ ಜಾಸ್ತಿ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟು ಹುರ್ದೀನಿ ರೀ ಅದನ್ನು.
1 2 3
ಇದಕ್ಕೆ ಶೇಂಗಾ ಚಟ್ನಿಗೆ ಮಸ್ತ್ ಆಗತ್ತೆ ರೀ ಇದು, ಮೆತ್ತಗೆ ಮುದ್ದೆ ಮುದ್ದೆಯಾಗಿ ಕಾಳು ಕಾಳು ಮತ್ತು ಎಣ್ಣೆ ಎಣ್ಣೆ ಬಿಡ್ತೈತೆ ರೀ.
4 1 2 3 4 4 4
ಹಂಗಾಗಿ ಭಾಳ ಸಣ್ಣಿಟ್ಟು ಹುರ್ದೀನಿ ರೀ. ಇದನ್ನು ಸಣ್ಣಿಟ್ಟ ಹುರ್ದೀನಿ. ಶೇಂಗಾ ನೋಡ್ತಿರ್ಬೋದು ನೀವು ಇಲ್ಲಿ 2.5 ಕಿಲೋನು ತೊಗೊಂಬಂದಿದ್ರು ಯಜಮಾನ್ರು. ಸೊ ಹಾಗಾಗಿ ಎಲ್ಲನೂ ಕೂಡ ಹುರ್ಕೊಂಡು ನೋಡ್ರಿ.
1
ನಿಂತು ರೊಟ್ಟಿ ಮಾಡಿ ಬೆನ್ನು ನೋವು ಬಂದಂಗೆ ಹಾಕತ್ ಬಿಟ್ಟಿದ್ರಿ ಫ್ರೆಂಡ್ಸ.
1 अजून काय द्यायचं?
ಒಲಿ ಕಟ್ಗೆ ಒಲಿ ಮ್ಯಾಗಾರ ಸ್ವಲ್ಪ ಬಗ್ಗಿ ಮಾಡಿ ಏನು ಅನ್ಸಂಗಿಲ್ಲ.
2 तूप तूप घे तूप.
ಇಲ್ಲಿ ನಿಂತು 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 ಸ್ಟೇಟ ಈಗ ಅದ್ರ ನಮ್ಮದು 2 C section, PCOD problem, ಸ್ವಲ್ಪ ವೀಕ್ನು ಆಗಿರೋದ್ರಿಂದ ಜಾಸ್ತಿ ಹೊತ್ತು ನಿಂತು ಇದೆಲ್ಲ ಸ್ವಲ್ಪ ಹುರಿದು ಮಾಡಿದ್ದು ನೋಡ್ರಿ.
4 1 2 1 2 3 3 1 2 3 4.
ಹಂಗಾಗಿ ಬೆನ್ನು ನೋವು ಬಂದುಬಿಟ್ಟೈತ್ರಿ ಫ್ರೆಂಡ್ಸ್. ಸ್ವಲ್ಪ ಯಾವಾಗ ನಿದ್ದೆ ಮುಕ್ಕೊಳ್ಳಿ ರಿಲ್ಯಾಕ್ಸ್ ಆಗಲಿ ಅನ್ನಂಗೆ ಅಂತ ಅನ್ಸಕತ್ತೈತಿ.
घे प्याला. 1 2 3 4. पाणी घे प्याला.
ಮಕ್ಳಿಗೆ ಹಸಿವು ಆಗೈತ್ರಿ.
नाही
ಇವತ್ತು ರಜೆ ಇರೋದ್ರಿಂದ ಮೊದ್ಲು ಅವ್ರಿಗೆ ಕೊಟ್ಬಿಟ್ರೆ ಆಯಿತು ಊಟಕ್ಕೆ ಬಿಸಿ ಬಿಸಿದೆ. ಈಗ ನಮ್ಮ ಪಿಲ್ಲುಗ ಪಾಯಸ ಬೇಕಂತ್ರಿ, ಅವನಿಗೆ ಇದು ಭಾಳ ಲೈಕ್ ಆಗ್ತದೆ ಜಾಸ್ತಿ.
मला नको मला दाखव.
ಅದಕ್ಕೆ ಸ್ವಲ್ಪ ಶಾವ್ಗೆ ಕುದಿಸಿ ಅದು ಸಕ್ರೆ ಮಿಕ್ಸ್ ಮಾಡಿದ್ದೀನಿ ರೀ. ಇನ್ನೀಗ ಹಾಲು ಹಾಕ್ತೀನಿ ನೋಡ್ರಿ. ಇದಕ್ಕೇನು ಡ್ರೈ ಫ್ರೂಟ್ಸ್ ಅದು ಏನೂ ಇಲ್ಲ.
Dry fruit.
ನಡಿ ಇದನ್ನ ಅವ ಬಿಸಿದು ತಿಂತಾನ್ರಿ, ಮತ್ತು ಇದನ್ನ ಫ್ರಿಜ್ನಾಗಿಟ್ಟು ಸ್ವಲ್ಪ ಕೋಲ್ಡ್ ಮಾಡಿನೂ ತಿಂತಾನ. ಉದ್ರ ಬೇಳೆ ಪಲ್ಯ ಮತ್ತು ಮೊಸರು, ಬಿಸಿ ರೊಟ್ಟಿ, ಅನ್ನ, ಪಾಯಸ ಇವತ್ತು ಊಟಕ್ಕೆ ನೋಡ್ರಿ ಮಕ್ಳಿಗೆ.
ಮೊಸರು, ಭಾಜಿ, ರೊಟ್ಟಿ, ಅನ್ನ, ಸಾರು. मम्मी, भातासोबत छान लागतंय, मी खाऊन बघितले तिथं. पहिला इथं घराला ते हे फर्निचर करायला होतं ना, ते केलती दोनों. मस्त लागलंय. ए, ठेवू नकोस.
ಬರ್ರಿ, ಬಡ ಬಡ ಹುಡುಗರಿಗೆ ಹಚ್ಕೊಡ್ತೀನಿ, ನಾನು ಊಟ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ.
म्हणजे हमारा.
ಫ್ರೆಂಡ್ಸ್, ಸಾಯಂಕಾಲ ನೋಡ್ರಿ, ಇಲ್ಲೊಬ್ರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಹಾಗಾಗಿ ಅರ್ಶಿನ ಕುಂಕುಮಕ್ಕೆ ಹೋಗಿ ಬಂದ್ವಿ. ಬಟ್ ಅವ್ರು ನಾ ಮಲ್ಕೊಂಡಿದ್ದೆ ಅವಾಗ ಬಂದಿದ್ರು ಅಂತ ಫ್ರೆಂಡ್ಸ್. ಮಧ್ಯಾಹ್ನ ಎಲ್ಲ ಊಟ ಗೀಟ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಆಯ್ತು ಅಂತೇಳಿ ಸ್ನೇಹ ಸಿಕ್ಕಿದ್ರಿ. ಅವ್ರ ಟೈಮಿಂಗ್ ಎಲ್ಲ ಊಟ ಹೇಳ್ಯಾರ, ನಾ ಎದ್ದಾದ್ಮ್ಯಾಗ ಈಕಿ ಸ್ನೇಹ 7 ಗಂಟೆಗೆ ಅಂತಂದು, ಹಾಗಾಗಿ ಸ್ವಲ್ಪ ಲೇಟಾಗಿನೇ ಹೋಗಿ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಇವಾಗ ಏನೈತಿ ಅಂದ್ರೆ ಅವ್ರು ಇರ್ಲಿಲ್ಲ, ಹಂಗೆ ಹೋಗಿ ಬಂದ್ವಿ. ಮನೆಗೆ ಬಂದ್ಮ್ಯಾಗ ಮತ್ತು ಕೈತಾ ಮಮ್ಮಿ ನಾನು ಹೋಗಿದ್ವಿ. ಮತ್ತು ಅವ್ರಿಗೂ ಮನ್ಯಾಗ ಬಾಣ್ತಿ, ಹಂಗಾಗಿ ಸ್ವಲ್ಪ ಹೋಗಂಬರ್ರಿ ಅಂತ ಹೋಗಿ ಬಂದ್ವಿ. ಪಾಪ ಅವ್ರು ಇದ್ದಿಲ್ಲ, ಎಲ್ಲೇ ಹೊರಗಡೆ ಹೋಗಿದ್ರಂತ ಲಘುಟ್ ಹೇಳಿದ್ರಂತ ಟೈಮಿಂಗ. ಸ್ನೇಹಗನೇ ಸ್ವಲ್ಪ ಕನ್ಫ್ಯೂಸ್ ಆಗಿ ಲೇಟ್ ಮಾಡಿ ಹೇಳಿದ್ದು. ಪರವಾಗಿಲ್ಲ, ಹಾಗೆ ಮತ್ತೆ ವಿಡಿಯೋನಾದ್ರೂ ಕೂಡ ಮಾಡಿದ್ಕೊಂಡ್ರೆ ಆಯ್ತು ಒಂದು ಸ್ವಲ್ಪ ಅಂತೇಳಿ ಶಾರ್ಟ್ಸ್ ವಿಡಿಯೋ ಮಾಡಿದೆ ರೀ. ಮೊನ್ನೆ ಉಟ್ಕೊಂಡಿದ್ದೆ ನೋಡ್ರಿ ಸೀರೆನ. ಅವಂದ್ರೆ ಇದು ಎಷ್ಟು ಸರಿ ಹೇಳಿದ್ಲಮ್ಮ, ಸೀರೆನ ಉಟ್ಕೊಳವಲ್ಲಿ ನೀನು, ಸೀರೆನ ಉಟ್ಕೊಳವಲ್ಲಿ ನೀನು ಅಂತೇಳಿ. ಮೊನ್ನೆ ಸರಿಗ ರೆಡಿಮೇಡ್ ತೊಗೊಂಡಿದ್ದು ನೋಡ್ರಿ, ಗೋಲ್ಡನ್ ಕಲರ್ ಜಂಪರ, ಅದು ಕೂಡ ಮ್ಯಾಚ್ ಮಾಡಿದ್ದೆ, ಅದಕ್ಕೂ ಮ್ಯಾಚ್ ಆಯಿತು. ಮತ್ತು ಇವಾಗ ಬ್ಲ್ಯಾಕ್ ಕಲರ್ ನೋಡ್ರಿ, ಇದಕ್ಕಂತೂ ಸಖತ್ತಾಗಿ ಕಾಣತೈತಿ. ನಿಮ್ಗೆ ಯಾವ ಥರ ಕಾಣಿಸತೈತಿ ಕಮೆಂಟ್ ಮಾಡಿ ಹೇಳ್ರಿ. ಸೈಡ್ ಮಾಡಿದ್ರೆ ಚೆನ್ನಾಗಿರುತ್ತೋ, ಸಿಂಗಲ್ ಪಿನ್ ಮಾಡಿದ್ರೆ ಲುಕ್ ಬರ್ತಿತ್ತು, ಕಮೆಂಟ್ ಮಾಡಿ ಹೇಳ್ರಿ. ನಾನು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಹಾಗೆ ಸಿಂಗಲ್ ಪಿನ್ ಮಾಡ್ಕೊಂಡು ಹೋದೆ. ಸಿಂಗಲ್ ಪಿನ್ ಮಾಡಿದ್ವಿ ಅಂತಂದ್ರೆ ನಮ್ಮ ಕೊಳ್ಳಗದು ಏನು ಚೆನ್ನಾಗಿ ಒಡವೆಗಳ್ದಪ್ಪ ಅಂದ್ರೆ ನೀಟಾಗಿ ಕಾಣಿಸ್ತಾವೆ ರೀ. ನನಗೆ ಆ ಥರ ಅನ್ಸಕತ್ತೈತಿ, ನಿಮ್ಗೆ ಹೆಂಗೆ ಅನ್ಸುತ್ತ ಕಮೆಂಟ್ ಮಾಡಿ ಹೇಳ್ರಿ. ಮನಿ ಎಲ್ಲಾದ್ರೂ ಜಿಬಿ ಜಿಬಿ ಮಾಡ್ಬೇಡ, ಹೇಳ್ತಿದ್ದಿ ನೋಡ ನೀನು. ಓಕೆ ಫ್ರೆಂಡ್ಸ್, ಈಗ ಮೊದಲ ಸೀರೆನ ಚೇಂಜ್ ಮಾಡಿ ಇವಾಗ ಮತ್ತೆ ಸಾಯಂಕಾಲದ ಅಡುಗೆ ನೋಡ್ಕೋಬೇಕು ನೋಡ್ರಿ. ಈ ಸೀರೆ ಲೈಕ್ ಆಗಿತ್ತು, ಈ ಸೀರೆ ಉಟ್ಕೊಂಡ್ಮ್ಯಾಗ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಕೊಡ್ರಿ. ಫ್ರೆಂಡ್ಸ, ಇದು ನೋಡ್ರಿ ಹೊಸ ನೈಟಿ ಇವತ್ತು ಹಾಕೋಬೇಕಂತ ಅನ್ಸಿತ್ತು, ಆದ್ರೆ ಇನ್ನೂ ಹೊಲಿಗೆ ಹಾಕೊಂಡಿಲ್ರಿ ಫ್ರೆಂಡ್ಸ. ಕೆಳಗಡೆ ಜಾಸ್ತಿ ಲೆಂತಿ ಆಗೈತಿ, ಹೊಲಿಗೆ ಹಾಕೋತೀನಿ ಹಂಗಂತ ಸುಮ್ಮನೆ ಇದ್ದು. ಇವತ್ತು ಯಾಕೋ ಮೂಡ್ ಬಂತ ಹಾಕೋಬೇಕಂತೇಳಿ, ಸೊ ಹಾಗಾಗಿ ಇದನ್ನ ಹಾಕೊಂಡಿದ್ದೆ ನೋಡ್ರಿ. ಇವ ನೋಡ್ರಿ ಸದ್ಯಕ್ಕೆ ಯಾರ್ದು ಕನೆಕ್ಟ್ ಮಾಡಿದ, ಯಾರ್ದು ಕನೆಕ್ಟ್ ಮಾಡಿದ ಅದು ರೂಮ್ದೊಳಗೆ. ಇಲ್ಲಿ ನೋಡ್ರಿ ಶುಭಮ್ಮ, ಹಾಯ್ ಮಾಡಪ್ಪಿ. ಗಪ್ಪತ್ಲೆ ಮುಖ ಬಂದ. ಹಾಯ್ ಮಾಡೋ ತಮ್ಮ ಫ್ರೆಂಡ್ಸಿಗೆಲ್ಲ.
ಅಕ್ಕ ಬೇಜಾರಾಗಿ ಕೂತಾನ್ರಿ ಶುಭಮ್ಮ. ಬಾರು ಆ ಕಡೆ ಬಾ, ಮಾತಾಡ್ಕೋತ ನಂದು ಅಡುಗೆ ಮಾಡೋದಿತ್ತು ಬಾ. ಏನ್ರಿ ಪಾಪ ಅವನಿಗೆ ಬೇಜಾರಾಗಿತ್ತಂದ್ರೆ ಸೈಲೆಂಟಾಗಿ ಬಂದುಬಿಟ್ಟಿರ್ತಾನೆ ರೀ. ಹಂಗ್ರಿವೇನು ಹಿಂಗ್ರಿವೇನು ಅಂತ ಹೇಳ್ಕೊತಾನ. ನಾ ಕೇಳ್ಬೇಕ್ರಿ, ಯಾಕಪ್ಪಿ ಯಾಕೆ ಸೈಲೆಂಟ್ ಅದಿ ಅಂತೇಳಿ ಏನೋ ಒಂದು ಹೇಳ್ಕೊತಾನೆ ರೀ. ಭಾಳ ನಮಗೆ ಹುಡುಗರಂದ್ರೆ ನಾವು ಏನೂ ಏಚು ಪೇಚು ಏನೋ ಅವ್ರ ಜೊತೆಗೆ ಇಲ್ರಿ ಫ್ರೆಂಡ್ಸ. ಎಲ್ಲ ಮನೆ ಥರನೇ ರೂಢಿ. ನನಕಿನ್ನ ಹೆಚ್ಚಿಗೆ ನಮ್ಮ ಯಜಮಾನ್ರು ರೂಢಿ ನೋಡ್ರಿ. ನಾವು ಬಂದ್ಮ್ಯಾಗ ಯಜಮಾನ್ರು ಅವರ ಜೊತೆಗೆ ಇರೋದ್ರಿಂದ ನಾವು ಒಂದು ಅಣ್ಣ ತಮ್ಮರು ಸೇರಿ ಅವರು ಅಕ್ಕ ತಂಗಿಯರು ಸರಿಯಾಗಿ ನೋಡ್ತಾರೆ. ಅತ್ತಿಗೆ ವೈನಿ ಅನ್ನೋದೊಂದು ಬಾಂಧವ್ಯ ದೊಡ್ಡದು ನೋಡ್ರಿ. ತಾಯಿ ಮಕ್ಕಳ ಸಂಬಂಧ ಅಂತ, ಅತ್ತಿಗೆ ಮೈದನ ಸಂಬಂಧ ಅಂತಂದ್ರೆ. ಸುಮ್ಮ ಸೈಲೆಂಟ್ ಕೂತಾನ. ಇವಾಗ ನಾನು ಬೆಳ್ಳುಳ್ಳಿ ಅನ್ನ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಬೆಳ್ಳುಳ್ಳಿನ ನೋಡ್ರಿ, 2 ಗಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡಿನಿ. ಭಾಳ ದಿನ ಆಗೈತಿ ಮಾಡಿರಲಿಲ್ಲ. ಇದು ಬಾಯಿ ರುಚಿನೂ ಆದಂಗೆ ಆಗುತ್ತೆ. ಮತ್ತು ಬೆಳ್ಳುಳ್ಳಿ ತುಟ್ಟದ ಅಂದ್ರು ಮತ್ತು 2 ಗಡ್ಡೆ ಹಾಕೀನಿ ರೀ. ಸಾರಿಗೆ ಅದು ಕಡಿಮೆ ಹಾಕ್ತಿರ್ತೀನಿ. ಇವಾಗ ಅನ್ನನ ಮಧ್ಯಾಹ್ನ ಹೆಚ್ಚಿಗೆನೇ ಮಾಡ್ಕೊಂಡಿದ್ದೀನಿ ರೀ, ಇದು ಮಾಡ್ಬೇಕಂತ ಅಂದ್ಕೊಂಡನೆ. ಅದಕ್ಕೆ ಈಗ ಎಣ್ಣೆ ಇಟ್ಟೀನಿ ರೀ. ಇದ್ರಾಗೇನು ಜಾಸ್ತಿ ಏನು ಟೈಮ್ನು ಹಿಡಿಯಂಗಿಲ್ಲ, ಮತ್ತು ಅದು ಇದು ಏನು ಭಾಳ ಏನು ಬೇಕಾಗೈತಂತ ಅನ್ನಂಗೂ ಇರಂಗಿಲ್ಲ.
ಇದು ಕೂಡ ಸಿಂಪಲಾಗಿಯೇ ಮಾಡ್ಕೋಬೋದು ರೀ. ಎಣ್ಣೆ ಒಳಗೆ ಜೀರಿಗೆ ಮತ್ತು ಸಾಸ್ಮೆ ಹಾಕ್ಕೊಂಡಿನಿ. ಜೀರಿಗೆ ಸಾಸ್ಮೆ ಚಟಪಟ ಆದ್ಮ್ಯಾಗ ನೋಡಿರಿ, ಬೆಳ್ಳುಳ್ಳಿಯನ್ನು ಒಂದು 2 ಗಡ್ಡೆ ಬೆಳ್ಳುಳ್ಳಿನ ಚಂದಾಗ ಕಟ್ ಮಾಡಿ, ಸೊ ಅಂದ್ರೆ ಈ ಥರ ಕುಟ್ಟಿ ಕಲೀಲೆ ಕುಟ್ಟಿ ಹಾಕ್ಕೊಂಡೀನಿ ರೀ. ಅದಾದ್ಮ್ಯಾಗ ಕರಿಬೇವನ್ನು ಕೂಡ ಹಾಕ್ಕೊಂಡೀನಿ ಫ್ರೆಂಡ್ಸ್. ಸಿಂಪಲಾಗಿರುತ್ತೆ ರೀ, ರುಚಿ ಅಂತೂ ಮಸ್ತ್ ಇರುತ್ತೆ ನೋಡಿರಿ ಇದು. ಅದು ಅರ್ಶಿನ ಪುಡಿ ಹಾಕ್ಕೊಂಡೀನಿ ರೀ. ಅದಾದ್ಮ್ಯಾಗ ಕೆಂಪು ಖಾರ ಹಾಕ್ಕೊಳತ್ತೀನಿ ನೋಡಿರಿ. ಸಿಂಪಲ್ಲು ಪಟ್ಟಂತ ಮಾಡ್ಕೊಂಬಿಡ್ಬೋದು. ತಂಗಳನ್ನ ಆಗಲಿ ಬಿಸಿ ಅನ್ನ ಆಗಲಿ ಎಲ್ಲದಕ್ಕೂ ಮಾಡ್ಕೊಬೋದು ನೋಡಿರಿ ಫ್ರೆಂಡ್ಸ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಂಡಾದ್ಮ್ಯಾಗ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಹಾಕ್ಕೊಂಡೀನಿ ನೋಡಿರಿ. ಅದಾದ್ಮ್ಯಾಗ ಒಂಚೂರು ಬೆಲ್ಲನೂ ಕೂಡ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ನೋಡಿರಿ. ಆ ಥರ ಸ್ವಲ್ಪ ಎಲ್ಲನೂ ಕೂಡ ಕರಗೋ ಥರ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳೋದ್ರಿ ನೋಡಿರಿ. ಇದು ಹುಳಿನೇ ಸಾಕ್ರಿ, ಇದಿಷ್ಟೇ ಅನ್ನಕ್ಕೆ ಕರೆಕ್ಟಾಗಿ ಆಗ್ಬಿಡ್ತೈತೆ ನೋಡಿರಿ. ನೋಡೋಕೆ ಸ್ವಲ್ಪ ಕಾಣಿಸ್ತದೆ, ಬಟ್ ಎಲ್ಲ ಫುಲ್ ನನ್ನ ಹತ್ರ ಜಾಸ್ತಿನೇ ಅನ್ನ ಐತ್ರಿ. ಆ ಅನ್ನಕ್ಕೆಲ್ಲನೂ ಕೂಡ ಇದು ಒಂದು ಅರ್ಧ ಬೊಗಣಿ ಅನ್ನಕ್ಕೆ ಸರಿ ಹೋಯ್ತು ನೋಡಿರಿ. ಒಂದು 2 ಗಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕ್ಕೊಂಡಿದ್ದೀನಿ. ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ ರೀ. ಲಾಸ್ಟಿಗೆ ಕೊತ್ತಂಬರಿ ಉದುರ್ಸ್ಕೊಂಡ್ಬಿಟ್ರೆ ಮಸ್ತ್ ಲಸುನ್ ರೈಸ್ ರೆಡಿ.
ಫ್ರೆಂಡ್ಸ, ಪಿಟ್ಲ ಮಾಡಿ ನೋಡ್ರಿ. ಪಿಟ್ಲ ಹಿಟ್ಟಿನ ಪಲ್ಯ ಪಿಟ್ಲ ಏನಾರ ಅನ್ಕೋರಿ. ಈ ಥರ ಮಾಡಿ ನೋಡ್ರಿ. ಈ ಥರ ಪಿಟ್ಲ ರೊಟ್ಟಿ ಗುಡ್ಡಿ ಚಲೋ ಅನ್ನಿಸ್ತೈತಿ. ರೊಟ್ಟಿ ಚಪಾತಿ ಅನ್ನಕ್ಕೂ ಬಿಸಿ ಬಿಸಿ ಅನ್ನಕ್ಕೂ ಕಲ್ಸ್ಕೋಬೋದು. ಸೈಡಿಗೆ ಒಂದು ಉಪ್ಪಿನಕಾಯಿ ಹಾಕ್ಕೊಂಡು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೇನಿ ರೀ. ಒಂದು ಉಳ್ಳಾಗಡ್ಡಿ ಎಣ್ಣೆಗ ಜೀರಿಗೆ ಸಾಸ್ಮಿ ಒಂದು ಸಣ್ಣ ಉಳ್ಳಾಗಡ್ಡಿ ಹೊಳೇನ್ರಿ, ಹಸಿಮೆಣ್ಸಿನ್ಕಾಯಿ, ಅರ್ಶಿನ ಪುಡಿ, ಉಪ್ಪು, ಹಸಿಮೆಣ್ಸಿಗೆ ಇದನ್ನು ಹಾಕೀನಿ ರೀ, ಪೇಸ್ಟ್ ಮಾಡಿದ್ದು. ಆಮೇಲೆ ಕಡಲೆ ಹಿಟ್ಟನ್ನು ಕಲಸಿ ಸ್ವಲ್ಪ ಅಳಸ್ ಮಾಡಿ, ನಮ್ಗೆ ಯಾವ ಥರ ಗಟ್ಟಿ ಬೇಕು ಅಳಸ್ಬೇಕು ಆ ಪ್ರಮಾಣದೊಳಗೆ ನೀರು ಹಾಕ್ಕೊಂಡು ಕುದಿಸ್ಕೋಬೇಕ್ರಿ. ಲಾಸ್ಟಿಗೆ ಇದನ್ನು ಹಾಕೀನಿ, ಒಂದು ಸ್ವಲ್ಪ ಸಕ್ಕರೆ ಹಾಕೀನಿ ರೀ. ಆಮೇಲೆ ಇದನ್ನು ಹಾಕೀನಿ, ಕೊತ್ತಂಬರಿ ಹಾಕೀನಿ. ರೆಡಿ ನೋಡ್ರಿ. ನಮ್ಮ ಪಿಲ್ಯ ಈಗ ರೊಟ್ಟಿ ಹಿಟ್ಟಿನ ಪಲ್ಯ ಕೊಟ್ಟಿನಿ ರೀ. ಎಟ್ಟತ್ತಾತ ಇನ್ನೂ ಗೊತ್ತಾನ ಪಿಲ್ಯ. ಎಲ್ಲಾರ್ದು ರೊಟ್ಟಿ ಆತು ಈಗ. ಅದು ಲಾಡಿ ಮುಂದೆ ಬಿಟ್ಕೊಂಡು ಅಳಗಾಡ್ಸ್ಕೋತ ಕಾಮಿಡಿ ಪೀಸ್ ಅನ್ನಿಸ್ತಾನಲ್ಲ ಪಿ ಅವ. <laughs> ಮರಾಠಾಗ ಯಾರ ಇರೋನಂತಲ್ಲ, ಯಾರವ? ದಾದಾ ಕುಣ್ಕೆ. ನಮ್ಮ ಯಜಮಾನ್ರಿಗೆ ಹಿಟ್ಟಿನ ಪಲ್ಯ ಭಾಳ ಇಷ್ಟ ಆಗೈತ್ರಿ, ಭಾಳ ದಿವ್ಸದ ಮೇಲೆ ಮಾಡೀನಿ, ಹೌದಿಲ್ರಿ? ಸಜ್ಜಿ ರೊಟ್ಟಿ ಆತ್ ನೋಡಿ, ತೊಗೊಂಡ್ ತರ್ಲೇನು? ಈ ಮಗಳಿಗೆ ಲಸುನ್ ರೈಸ್ ಭಾಳ ಇಷ್ಟ ಆಗೈತ್ರಿ. ನಿನ್ಗಪ್ಪಿ? ಮಸ್ತಾಗ್ಯದ? ಎಂಥದ್ದು ಭೀ ಮಾಡು, ಇವ್ರ ಎಕ್ಸ್ಪ್ರೆಷನ್ ಒಂದೇ ಇರ್ತ, ಹೌದಿಲ್ಲಪ್ಪಿ? ಅವ್ರೇನೋ ಉಂಡಿಲ್ಲ, ಸಾರಿ ಫ್ರೆಂಡ್ಸ. ಆದ್ರೆ ಪಿಟ್ಲ ಮಸ್ತ್ ಆಗೈತಿ, ಅನ್ನಂಗಿಲ್ರಿ ಅವರು. ಏನಿದ್ರು ತೋರಿಸ್ಕೊಡಲ್ಲ, ಎಲ್ಲ ಒಳಗೆ ಇಟ್ಕೋತಾರ, ಹೌದಿಲ್ರಿ? ಬರ್ರಿ, ನಾನು ಚಲೋ ಆಗ್ಯದಿಲ್ಲ ಅಂದ್ರೆ ಖುಷಿ ಆಗ್ತದಪ್ಪಿ. ಈಗೆಲ್ಲ ಉಂಡು ಮುಗಿಸಿದ್ರಿ, ಬೋಡಿನ ಖಾಲಿ ಆಯ್ತು. ನಾವು ಕೇಳೋಕಿನ್ ಪೈಲ ಹೇಳ್ಬೇಕು, ನಮ್ಗೆ ಖುಷಿ ಆಗತ್ತೆ, ಹೌದಿಲ್ಲ ಶುಭಮ್ಮ? ಏ, ಇನ್ನ ಸ್ವಲ್ಪ ಅಪ್ಪಿ, ಇನ್ನ ಸ್ವಲ್ಪ ತಗೋ ಅನ್ನ. ಏ ತೋರು ಐತಲ್ಲ, ತಗೋ ಇನ್ನ. ಲಸುನ್ ರೈಸ್ ಅದು ಕಾಣಿಸಲಾಗ್ಯಾವಲ್ಲ, पण ಬಾಯ ಟೇಸ್ಟ್ ಅನಿಸ್ತದ ನೋಡ್ರಿ. ಬಳ್ಕೊಂಡ್ ಬಳ್ಕೊಂಡ್ ತಿನ್ನತ್ತಾರ ಒಂದು ಸೌನ್ ಯಜಮಾನ್ರು. ಹಾಂ, ಬೆಳ್ಳುಳ್ಳಿ ಇಲ್ಲಂದಿ. ಏ ಇಲ್ಲೋ, ಕುಟ್ಟಿದ ಕೈಲಿ ಗುಂಡಿಲೆ.
ಕೈಲಿ ಕುಟ್ಟು ಮಾಡೋದು.
ಗುಂಡಿಲೆ ಕುಟ್ಟಿ ಹಾಕಿದ್ದು. ಯಾಕ ಬಾಯಿ ರುಚಿನೇ ಅನ್ಸವಲ್ತು, ಅದಕ್ಕತ್ತೆ ಮಾಡಿದ್ದು. ಟೇಸ್ಟ್ ಬರ್ತದೆ. ಊರಿಗಿರಿ ಬಂದಾಗ ಮಸ್ತ್ ಅನಿಸ್ತದ ನೋಡ್ರಿ ಫ್ರೆಂಡ್ಸ್. ಕಟ್ಟ ಮಿಂಟ ಆದಂಗೆ ಆಗ್ತದ. ಈ ಹುಡ್ಗಿಗೂ ಭಾಳ ಇಷ್ಟ ಆಗೈತಿ. ಈ ಹುಡುಗಿನ ಕೂತಾನ್ರಿ ಕಾರ್ಟೂನ್ ನೋಡ್ಕೋತ. ಶುಭಮ್ಮ, ಪಿಲ್ಲು, ಸ್ನೇಹ ಈಗ ಕಾರ್ಟೂನ್ ನೋಡಕ್ಕೆ ಇಂಟ್ರೆಸ್ಟ್ ಕೊಟ್ಟು ನೋಡೋರಿ. ನಾ ಮತ್ತು ಯಜಮಾನ್ರಿ ಇಲ್ಲ. ಸುಮ್ಮ ಈಗ ಹಚ್ಚಾರ ಹಚ್ಚಾರ ನೋಡ್ಕೊಂಡು ಕುಂಡ್ರದು, ಹೌದಿಲ್ರಿ? ಓಕೆ, ಬರ್ರಿ, ನೀವು ಒಂದ್ಸರಿ ಟ್ರೈ ಮಾಡ್ಕೋರಿ, ಮಸ್ತ್ ಆಗತ್ತೆ ನೋಡ್ರಿ ಫ್ರೆಂಡ್ಸ, ಸಖತ್ತಾಗೈತಿ. ನಮ್ಮ ಇದನ್ನ ಕೇಳ್ರಿ ಅಪ್ಪಿ, ಈ ರೆಸಿಪಿ ಮಾಡ್ಕೋಬೋದಲ್ಲ?
ಏನು?
ವಿಡಿಯೋ ಮಾಡಿದ್ರದ್ದು ರೆಸಿಪಿ ಮಾಡ್ಕೊಂಡು ಉಣ್ಬೋದಲ್ಲ ಮಂದಿ?
ಮಮ್ಮಿ ವಿಡ್ಲ ಮಾಡ್ಲತ್ತಾಳ.
ನಮ್ಗೆ ಮಾಡ್ಕೊಡ್ರಿ.
ಮಾಡ್ತಾ ಇಲ್ಲೇ ಬರಲ್ಲ, ಅಲ್ಲೇ ಬರ್ಲಿ ಮತ್ತೆ. ಆ ರಾಗಿ ಮುದ್ದೆ ಅಲ್ಲೇ ಕೂತು.
ರಾಗಿ ಮುದ್ದಿನೇ ಮಾಡಿಲ್ಲ ಇಲ್ಲಿ ಅವ ಏನ.
ಆಯ್, ಮತ್ತು ಅವ್ರು ಬಂದ್ರೆ ಮಾಡ್ತೀನಿ ನಾನು. ಅವ್ರಿಗೆ ಅವರೇ ಬಿಜಿ ಅದಾರಪ್ಪ ಈಗ.
ಮಮ್ಮಿ ವಿಡಿಯೋ ಮಾಡ್ಲತ್ತಾಳ.
ಹಾಂ,
ಏನಾಯ್ತು?
ರಾಗಿ ಮುದ್ದೆ ನಾಳೆ ನಾಳೆ ಮಾಡು, ಇವಾಗ ನಾಡ್ದು ಮಾಡು, ಅದಕ್ಕೆ.
ಮಲ್ಲು ಬರ್ಬೇಕೇನ? ನಿಂದ ನಾಳೆಗೆ ಎಷ್ಟು ಕದಪ್ಪಿ? ರಾತ್ರಿ ಅಂದ್ರೆ
ಈಗ ಬ್ಯಾಡ.
ಎಷ್ಟು ಕೋತಿ ನಾಳೆಗೆ?
4.
ಚಾರು ಕೋತಿ. ಆಯ್ತು, ಆಕರಕ್ಕೆ ಬರ್ತಿ.
4.
ದಾಕೋತಿ ನಸಿಗ್ನೆ ಬರೋದು.
ನೈಟ್ ಚಾಲೂ ರಾತ್ರಿ.
ಇವತ್ತು ಯಾಕೆ ಸುಟ್ಟಿ ಯಾಕ?
26 ಜನವರಿ.
ಹಾಂ, ಅನ್ನ ಹೆಂಗಾಗೈತ್ರಿ?
ಮಸ್ತ್.
ಮಸ್ತ. ನಾ ಕೇಳ್ದಾಗ ಎಲ್ಲ ಹೇಳ್ತೀರಂದ್ರೆ ಸಿಟ್ಟು ಬರುತ್ತೆ, ಬೇಜಾರಾಗುತ್ತೆ. ಕೇಳ್ದೆ ಹೇಳ್ಬೇಕಪ್ಪ. ಹಾಂ, ರೋಡನೇ ಇಲ್ಲ.
ಇನ್ನೊಂದು 2 ದಿನ ನೈಟ್ ಅದ.
ಆಯ್ತು, ನಾಳೆ ಒಂದಿನ ನಾಳೆ.
ಬರ್ರಿ, ನಮ್ಮ ಮೈದಂದೇರು ಬಂದ್ರಂದ್ರೆ ಹಿಂಗೆ ಒಬ್ರಿಗೊಬ್ರದ್ದು ಮಾತು ಕತ್ತಿ ಕಾಲು ಎಳೆಯೋದು, ಕಾಮಿಡಿ ನಡೀತದ. ಫ್ರೆಂಡ್ಸ, ಕ್ಯಾಮ್ರಾ ಇದಕ್ಕೆ ಏನಾಗ್ತಾರ, ಫಿಲ್ಟ್ರ್ ಅದೆಲ್ಲ ಹಾಕಿ ಮಾಡಿ ತಮ್ಮನೇಲಿ ಹಾಕಿದ್ರೆ ಜಾಸ್ತಿ ಕಲರ್ ಗಿಲರ್ ಕಾಣಿಸ್ತೈತ್ರಿ.
ಬುಧವಾರ ದಿನ ಇದ್ದಿಲ್ಲ ರಾತ್ರಿ. ಬುಧವಾರ ದಿನ ರಾತ್ರಿ ಮಾಡಿ
ನಾನು ನಾರ್ಮಲ್ ಕ್ಯಾಮ್ರಾನೇ ಯೂಸ್ ಮಾಡ್ತೀನಿ.
ರಾಗಿ ಮುದ್ದೆ.
ಅಮಾವಾಸ್ಯೆ ಅದ.
ಅದಕ್ಕಂತೇಳಿ ಈ ಥರ ನಮ್ಗೆ ನಿಮ್ಗೆ ಕಾಣಿಸ್ತಿರ್ಬೋದು.
ರಾಗಿ ಮುದ್ದೆ ಉಳಕ್ಕೆ ಏನದ ಅಮಾಸಿಗೆ?
ಇಲ್ಲ, ಹಬ್ಬನೇ
ಟೇಸ್ಟ್ ಅಂತೂ ಸೂಪರ್ ಅಂದ್ರೆ ಸೂಪರ್ ರೀ.
ಹಾಂ.
ನೀವು ಟ್ರೈ ಮಾಡಿರಿ. ನಾನೀಗ ಊಟ ಮಾಡ್ತೀನಿ ಫ್ರೆಂಡ್ಸ. ಊಟ ಎಲ್ಲರದು ಆಯ್ತು ನೋಡ್ರಿ. ಮತ್ತು ವಿಡಿಯೋನ ಎಂಡ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ದಿನ ಏನು ಮಾಡ್ತೀನಿಲ್ಲ ಅದನ್ನಷ್ಟೇ ಮಾಡ್ತೀನಿ. ಸ್ಪೆಷಲ್ ಅಂತೇಳಿ ಮಾಡಿದಾಗ ಮತ್ತು ಬೇರೆ ನಿಮ್ಗೆ ಖುಷಿ ಕೊಡ್ಬೋದು. ಇದು ಮಾಮೂಲಿ ರುಟೀನ್ ಜೊತೆಗೇ ಆ್ಯಡ್ ಮಾಡಿ ಹಾಕಿದ್ದೀನಿ. ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಮೂರು ಕಾಂಬಿನೇಷನ್ ಮಸ್ತ್ ಅದ ರೀ.
ದಿನ ಅದೊಂದು ನೋಡ್ತಾನ ನೋಡು, ದಿನ ಅದೊಂದು ನೋಡ್ತಾನೆ.
ಬಳಿ, ಕೊಳಂದು, ಕಿವೆಂದು. ಇವನ್ ಬಿಚ್ಚಿಡ್ತೀನಿ ರೀ ಫ್ರೆಂಡ್ಸ. ಸೊ ಇವಾಗ ರೀಲ್ಸ್ ಅದು ಮಾಡ್ಬೇಕಂತ ಅನ್ಕೊತೀನಿಲ್ಲ, ಹಾಗಾಗಿ ಬಂಗಾರು ಬಿಚ್ಚಿಟ್ಟಿನಿ. ಸೊ ಇವನ್ನ ಈ ಥರ ಹಾಕೊಂಡೆಪ್ಪ ಅಂತಂದ್ರೆ ಸ್ವಲ್ಪ ಚೇಂಜ್ ಆಗುತ್ತೆ. ಮುಖದಾಗ ಚೇಂಜ್ ಇರ್ಲಿಕ್ಕಂದ್ರೆ ಸ್ವಲ್ಪ ಕಿವಿಯನ್ ಚೇಂಜ್ ಹಾಕೊಂಡೆ ಅಂತಂದ್ರೆ ನಿಮಗೂ ಸ್ವಲ್ಪ ಡಿಫ್ರೆಂಟ್ ಅಂತ ಕಾಣಿಸ್ತಿರ್ಬೋದು, ಆ ಉದ್ದೇಶಕ್ಕಾಗ ಅಷ್ಟೇ. ಓಕೆ, ಗ್ಯಾಸ್ ಕಟ್ಟಿ ಗ್ಯಾಸ್ನ ನೀಟಾಗಿ ಒರೆಸ್ಕೊಂಡಿದ್ದೀನಿ ನೋಡ್ರಿ ಎಲ್ಲನೂ. ಹಾಲಿದ್ದು ಫ್ರೆಂಡ್ಸ, ಹಾಲನ್ನು ಕಾಸಿನಿ, ಮ್ಯಾ ಮುಚ್ಚಿಟ್ಬಿಡಮಂತ. ಹಾಗೇನೆ ಈ ಕಡೆಯಿಂದ ಗ್ಯಾಸ್ ಕಟ್ಟಿ ಒರೆಸೋದು ಬಂದೀನಿ. ಬಾಂಡೆಗಳದಾವ್ರಿ, ಈಗೇನು ಬಾಂಡೆ ತಿಕ್ಕಲ್ಲ ಫ್ರೆಂಡ್ಸ್, ಬೆಳಗ್ಗೆ ಎಲ್ಲ ತಿಕ್ಕೊಂತೀನಿ. ಇನ್ನೇ ಊಟ ಮಾಡಿದ ಗ್ಲಾಸ್ ಅದು ನೋಡಿರಿ ಸ್ವಚ್ಛನೇ ಅದಾವು. ಸುಮ್ಮನೆ ನನ್ನ ಕೆಲಸನೇ ಅದೇ. ಒಟ್ಟು ಒಂದು ಎರಡು ಸರಿ ಯೂಸ್ ಮಾಡಿದ್ರೆ ವಾಶ್ ಮಾಡಿ ಯೂಸ್ ಮಾಡೋದು ಬೆಟರ್ ನೋಡಿರಿ. ಅದಕ್ಕಂತೇಳಿ ಎಲ್ಲ ಮಕ್ಕಳದೆಲ್ಲ ಒಬ್ರಿಗೊಬ್ರು ಕಚ್ಚಿ ಕುಡ್ದಿರ್ತಾವ್ರಲ್ಲ ನೀರು, ಅದಕ್ಕಂತೇಳಿ. ಸೊ ಇಷ್ಟಂತರೂ ಈಗ ಕೆಲಸ ಆಗೈತಿ. ಬೆಳಗ್ಗೆ ಎದ್ದು ಊಟನ ಮತ್ತು ರೂಟೀನ್ ಶುರು ಆಗ್ತದೆ. ಶೇಂಗದ ಮ್ಯಾಗ ಏನಾರ ಮುಸ್ತೀನಿ ರೀ ಫ್ರೆಂಡ್ಸ್. ಬೆಳಗ್ಗೆ ಒಂದು ಎರಡು ಮೂರು ರೊಟ್ಟೆ ಅದಾವು, ಪರವಾಗಿಲ್ಲ, ಸಾಕ್ರಿ. ಅದಕ್ಕೇನು ಮತ್ತೆ ಸೊಪ್ಪೆದೆಲ್ಲ ಸುಲಿದು ಮತ್ತು ನೀಟ್ ಮಾಡಿ ಡಬ್ಬ್ಯಾಗ ಹಾಕಿಡ್ತೀನಿ. ಹಾಗಾಗಿ ರಾಯರು ಆಶೀರ್ವಾದ ಎಲ್ಲರಿಗೂ ಸಿಗಲಿ, ರಾಯರ ಆಶೀರ್ವಾದ. ಸಿಂಪಲ್ ಇದ್ರೂ ನೋಡೋಕೆ ಮನಸ್ಸು ತೃಪ್ತಿ ಅಂತ ಅನಿಸ್ತೈತೆ ನೋಡ್ರಿ ಫ್ರೆಂಡ್ಸ್. ಜಾಸ್ತಿ ಹೂವಿನ ಆಡಂಬರ ಇಲ್ಲ, ಏನೇ ಇಲ್ಲ ಅಂತಂದ್ರೂ ಒಂಥರ ಭಕ್ತಿ ಉಕ್ಕಿ ಬರ್ತದಂತ ನೋಡ್ರಿ, ಆ ಥರ ನೋಡ್ರಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರದ ಇನ್ನು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.